ಇನ್ನೇನು ಮಾಡೋಣ ಮಾಸ್ಟರ್, ಇನ್ನು ಎಷ್ಟು ಒದ್ದಾಡೋಣ ಹೇಳಿ ಸಿನಿಮಾಗೋಸ್ಕರ. ಇಲ್ಲ ಬಡ ಬಡ ಅಂದ್ರೆ ಅದು ಕೇಳಲ್ಲ. ನಾನು ನಮ್ಮ ಸಿನಿಮಾದಲ್ಲಿ ಅನಿಮಲ್ಸ್ನ ಯೂಸ್ ಮಾಡಿದ್ದೀವಿ. ಅನಿಮಲ್ಸ್ನ ಯೂಸ್ ಮಾಡೋದಕ್ಕೆ ಐವತ್ತು ಸಾವಿರ ಪ್ಲಸ್ ಇದು ಎಂಬತ್ತ್ಮೂರು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳ್ತಾರೆ. ನಾವು ಕಷ್ಟದಲ್ಲಿರ್ತೀವಿ ಸರ್, ನಾವೇನು ಸುಖದಲ್ಲಿ ಬಂದು ಇಲ್ಲಿ ಸಿನಿಮಾ ಮಾಡಿಲ್ಲ. ನಾವು ಒಂದು ಮಾತು ಕೇಳ್ತೇನೆ, ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದಲ್ಲಿ ಸ್ವಲ್ಪ ಅಮೌಂಟನ್ನು ಈಗ ಕೊಡ್ತೀವಪ್ಪ, ಮಿಕ್ಕದನ್ನು ಆಮೇಲೆ ಕೊಡ್ತೀವಿ. ಇದು ಎಲ್ಲ ಕಡೆನೂ ನಡ್ಕೊಂಬಂದಿದೆ. ಏನಮ್ಮಮ್ಮ ಕರೆಕ್ಟ್ ತಾನೆ? ತೊಂಬತ್ತು ಮೂರು ಸಾವಿರ ರೂಪಾಯಿ ಪೇ ಮಾಡ್ತೀವಿ ಸರ್. ಇನ್ನು ಉಳಿಕೆ ಇರೋದು ಒಂದು ಮೂವತ್ತ್ಮೂರಲ್ಲಿ ನಲವತ್ತು ಸಾವಿರ ರೂಪಾಯಿ. ಇದನ್ನು ಹಂತ ಹಂತವಾಗಿ, ಇನ್ನೂ ಸೆನ್ಸಾರ್ ಆಗಿಲ್ಲ, ಹಂತ ಹಂತವಾಗಿ ಕೊಡ್ತೀವಿ ಅಂತ ಹೇಳ್ತೀವಿ. ನಾವು ಜಾನ್ವರಿ ಹದಿನಾರನೇ ತಾರೀಕು ಸ್ಕ್ರಿಪ್ಟನ್ನು ಬರೆಯೋಕೆ ಕೊಟ್ಟಿದ್ದೀವಿ. ಜೂನ್ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಜೇಬಿಂದ ತೊಂಬತ್ತ್ಮೂರು ಸಾವಿರ ರೂಪಾಯಿ ಕೊಡ್ತೀವಿ. ಅನಿಮಲ್ ಬೋರ್ಡ್ಗೆ ಹೋಗುತ್ತೆ. ಜೂನ್ ಮೂವತ್ತನೇ ತಾರೀಕು ಅನಿಮಲ್ ಬೋರ್ಡಿಂದ ನಮಗೊಂದು ಸರ್ಟಿಫಿಕೇಟ್ ಬರುತ್ತೆ that nothing is wrong, you can proceed. June ಮೂವತ್ತು ಯಾವಾಗ ಸರ್ಟಿಫಿಕೇಟ್ ಬರುತ್ತೋ ಅದನ್ನು ಇಮ್ಮಿಡಿಯೇಟಾಗಿ ಆ ಸರ್ಟಿಫಿಕೇಟನ್ನು ಈ ಸೆನ್ಸಾರ್ಗೆ ಬೋರ್ಡ್ಗೆ ಲಗತ್ತಿಸಿ ಅದೆಲ್ಲ ಮಾಡಿ ಅವ್ರು ಅಪ್ಲೈ ಮಾಡಬೇಕು. ನಾವು ಕಾಯ್ತಾ ಇದ್ದೀವಿ, ಹಪ್ಪ ಹಪ್ಪಿಸ್ತಾ ಇದ್ದೀವಿ, ಯಾಕೆಂದರೆ ದುಡ್ಡುಗಳಿಲ್ಲ ಸರ್ ನಮ್ಮ ಹತ್ರ. ಎಲ್ಲ ಒದ್ದಾಡ್ತಾ ಇರ್ಬೇಕಾದ್ರೆ ಏನಾಯಿತು, ಜೂನ್ ಮೂವತ್ತನೇ ತಾರೀಕು ನಮಗೆ ಸರ್ಟಿಫಿಕೇಟ್ ಬರುತ್ತೆ, ಅದನ್ನು ಲಗತ್ತಿಸಿ ಅಂತ ಹೇಳ್ತೀವಿ, ಎಲ್ಲ ಆಗುತ್ತೆ. ಇಲ್ಲಿಂದ ಕಾಯಲಿಕ್ಕೆ ಶುರು ಮಾಡ್ತೀವಿ. ಜೂನ್ ಹದಿನಾಲ್ಕನೇ ತಾರೀಕು ಕೂಡ ನಾವು ಕೇಳ್ತೀವಿ, ಏನಪ್ಪ ಪರಿಸ್ಥಿತಿ ಏನು ಬಂದಿದೆ, ಯಾಕಪ್ಪ ಇನ್ನೂ ಇಷ್ಟು ದಿವಸ ಆಯಿತು ಯಾಕೆ ಬಂದಿಲ್ಲ? ಇಲ್ಲ ಸರ್, ಎರಡಾಗಿದೆ. ಒಂದು ಒನ್ ಟು ತ್ರಿಬಲ್ ದುಡ್ಡು ಕಟ್ಟಿದವ್ರನ್ನ ಫಸ್ಟ್ ನೋಡ್ತಾ ಇದ್ದಾರೆ, ಅದರಲ್ಲಿ ಎಕ್ಕ ಮತ್ತೊಂದು ಮಗದೊಂದು ಬರ್ತಾ ಇದೆ. ಇನ್ನೊಂದು ಓಲ್ಡ್ is gold ಅಂತ ಹೇಳಿ ಹಳೆ ಸಿನಿಮಾಗಳನ್ನೂ ಕೂಡ ಸೆನ್ಸರ್ ಮಾಡಿಸ್ತಾ ಇದ್ದಾರೆ. ನಾವು ದಡ್ರು ಸರ್, ಓ ಇರ್ಬೋದೇನೋ ಅಂದ್ಬಿಟ್ಟು ಹದಿನಾಲ್ಕನೇ ತಾರೀಕುವರೆಗೂ ಕಾಯ್ದು ಹದಿನಾಲ್ಕನೇ ತಾರೀಕು ಯಾಕೋ ಸ್ವಲ್ಪ ಬೇಸರ ಆಗಿ ಕಿರ್ಚಾಡ್ಲಿಕ್ಕೆ ಶುರು ಮಾಡಿದಾಗ ನನ್ನ ನಿರ್ಮಾಪಕರಾದಂಥ ಸೂರಪ್ಪ ಬಾಬು, ತಾಳಪ್ಪ ರವಿ ಯಾಕಷ್ಟೊಂದು ಕಿರ್ಚಾಡ್ತೀಯಾ, ಏನು ಮಾಡ್ತೀಯಾ, ಡೈರೆಕ್ಟಾಗಿ ಸೆನ್ಸಾರ್ಗೆ ಫೋನ್ ಮಾಡಿ ಕೇಳು. ವರಲಕ್ಷ್ಮಿ ಮೇಡಮ್ ಅವ್ರನ್ನ ಕೇಳಿದ್ರೆ ಎಂಥ ನತದೃಷ್ಟರು ನಾವು ಅಂತಂದರೆ, ಜೂನ್ ಹದಿನಾಲ್ಕನೇ ತಾರೀಕಿಗೆ ಈ ಶಿವು ಅನ್ನೋ ವ್ಯಕ್ತಿ ಅಲ್ಲಿ ಹೋಗಿ ದುಡ್ಡು ಕಟ್ತಾ ಇದ್ದಾರೆ ಸರ್. ನಮ್ಮ ಹತ್ರ ಇಸ್ಕೊಂಡಿರೋದು ಜೂನ್ ಇಪ್ಪತ್ತ್ಮೂರು, ಅವರಲ್ಲಿ ದುಡ್ಡು ಕಟ್ತಾ ಇರೋದು ಜುಲೈ ಹದಿಮೂರು ಹದಿನಾಲ್ಕು. ಜುಲೈ ಹದಿಮೂರು ಹದಿನಾಲ್ಕರವರೆಗೂ ನಮ್ಮ ದುಡ್ಡು ಅಲ್ಲಿ ಹೋಗೇ ಇಲ್ಲ. ಸತ್ಯ ಮಾಡಿ ಹೇಳ್ತೀವಿ, ನಾವು ಈ ದುಡ್ಡನ್ನ ಸುಮ್ಮನೆ ತಂದಿಲ್ಲ ಸರ್. ಒಂದು ಲಕ್ಷ ರೂಪಾಯಿಗೆ ಎಂಟು ಪರ್ಸೆಂಟ್ ಬಡ್ಡಿ ಕಟ್ಟಿ ತಂದಿದ್ದೀವಿ. ತೊಂಬತ್ತೆರಡು ಅಲ್ಲಿ ಕಟ್ಟಿದ್ದೀವಿ. ಈತನ ಜೇಬಲ್ಲಿದ್ದ ಒಂದು ಸಾವಿರ ರೂಪಾಯಿ ಕೂಡ ಕೊಟ್ಟಿದ್ದೀವಿ. ಎಲ್ಲಿಂದ ಬರುತ್ತೆ ಸರ್ ದುಡ್ಡು? ಈ ವ್ಯಕ್ತಿ ಆ ಜೋಬನ್ನ ಅದು ಆ ದುಡ್ಡನ್ನು ಜೇಬಲ್ಲಿ ಇಟ್ಕೊಂಡು ಹದಿನಾಲ್ಕನೇ ತಾರೀಕು ಅಂತ ಕೇಳಿದಾಗ ನಾವು ವಿಜಯಲಕ್ಷ್ಮಿ ಮೇಡಮ್ಗೆ ಫೋನ್ ಮಾಡಿದ್ರೆ, ವರಲಕ್ಷ್ಮಿ ವಿಜಯಲಕ್ಷ್ಮಿ ಸಮಥಿಂಗ್, ಇಲ್ಲ ಸರ್ ನೀವು ಕಟ್ಟಿರೋದೇ ಇವತ್ತು, ಹೆಂಗೆ ಸರ್ ನಾವು ನಿಮ್ಮ ಸಿನಿಮಾ ನೋಡೋಕ್ಕಾಗತ್ತೆ, ನಿಮ್ಮ ಸಿನಿಮಾ ನಾನು ನೋಡೋದೇನು ಜುಲೈ ಮೂವತ್ತು ಅಂತ.
ಒದ್ದಾಡ್ತಾ ಇದೀವಿ ಸರ್, ಒದ್ದಾಡ್ತಾ ಇದೀವಿ. ನಾನು ತೋರಿಸ್ತೀನಿ ಸರ್ ನಿಮಗೆ ಸ್ಮೈಲೀಸ್ ಹೆಂಗೆ ಹಾಕಿದೀವಿ ಅಂದ್ರೆ ನಿಮ್ಮ ಕಾಲಿಗೆ ಬೀಳ್ತೀವಿ, ನಿಮ್ಮ ಕೈಗೆ ಬೀಳ್ತೀವಿ, ನಿಮ್ಗೆ ಅದು ಮಾಡ್ತೀವಿ, ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಅಂತಂದ್ರೆ ಕೊನೆಗೆ ಜುಲೈ ಇಪ್ಪತ್ತ ಮೂರನೇ ತಾರೀಕು ನಮ್ಮ ಸಿನಿಮಾ ನೋಡ್ತಾರೆ ಸರ್. ಎಷ್ಟು ಚೆನ್ನಾಗಿ ನಮ್ಮನ್ನು ನಿಲ್ಸಿದ್ರು ಅಂತಂದ್ರೆ sir, I am an educated sir, I'm a graduate. Institute of Company ಸೆಕ್ರೆಟರೀಸ್ನಲ್ಲಿ inter ಕೋರ್ಸ್ನಲ್ಲಿ ಎಪ್ಪತ್ತು ನಾಲ್ಕು ಸಬ್ಜೆಕ್ಟಲ್ಲಿ ನಲವತ್ತ್ಮೂರು ಸಬ್ಜೆಕ್ಟನ್ನು ಪಾಸ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್ ನಾನು. ನನ್ನನ್ನು ಇವರನ್ನ ಸುಮ್ಮನೆ ನಿಲ್ಸಿದ್ದಾರೆ, ಇಬ್ಬರು ನಿಂತಿದ್ದೀವಿ. ಆ ನಾಲ್ಕು ಜನ ನಮ್ಮನ್ನು ಹೆಂಗ್ ನೋಡ್ತಾ ಇದ್ದಾರೆ ಅಂತಂದ್ರೆ as if we are the rapist ಅನ್ನೋ ತರ ನನ್ನನ್ನು ರಮೇಶ್ ನೋಡ್ತಾ ಇದ್ದಾರೆ.
ಎಲ್ಲ ಬಂದ್ ಮಾಡಿದ್ರೆ ಎಲ್ಲಿಂದ ಬರ್ತದೆ ಸೌಂಡು?
ಸಿನಿಮಾದಲ್ಲಿ ರೇಪ್ ಇದೆ ಸರ್, ಸಿನಿಮಾದಲ್ಲಿ ವೈಲೆನ್ಸ್ ಇದೆ ಸರ್. ಯಾರೂ ಮಾಡಿಲ್ದಿರೋದು ನಾನು ಮಾಡಿಲ್ಲ ಸರ್. ನಾನು ನೀವುಗಳನ್ನೆಲ್ಲ ಮಾಡ್ಕೊಂಡ್ ಬಂದಿರೋದು ನೋಡ್ಕೊಂಡೆ ನಾನು ಕಲ್ತಿರೋದು. ರಮೇಶ್ ಅಣ್ಣನ ಬಾಯಿನಲ್ಲಿ ನಲವತ್ತೆರಡು ನಿಮಿಷ ಸತತವಾಗಿ ಬಾಯಿ ಒಣಗೋಗ್ತಾ ಇದೆ. He's a diabetic, I am a diabetic. ಬಾಯಿ ಒಣಗೋಗಿ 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 ಮಾತಾಡ್ತಾ ಇದೀವಿ, is not able to listen. Bandit Queen ಹೇಳ್ತೀವಿ, ನೋಡಿಲ್ಲ ಅಂತಾರೆ. ಪರುತ್ತು ವೀರನ್ ಅಂತೀವಿ, ನೋಡಿಲ್ಲ ಅಂತಾರೆ. ಅನಿಮಲ್ ಅಂತೀವಿ, ನೋಡಿಲ್ಲ ಅಂತಾರೆ. ಮಾರ್ಕೋ ಅಂತೀವಿ, ನೋಡಿಲ್ಲ ಅಂತಾರೆ. ಯಾವ ಸಿನಿಮಾ ಹೇಳಿದ್ರು ಅದ್ಯಾವುದು ನೋಡಿಲ್ಲ, ನಮ್ಮದೇಳಿ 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 ಅಂತಾರೆ. ನಾವು ನಮ್ದನ್ನೇ ನಾವು ಮಾಡಂಗಿದ್ರೆ ನಾನು ಯಾಕೆ ನಿಮ್ಮ ಹತ್ರ ಸಿನಿಮಾ ಮಾಡ್ಕೊಂಡ್ ಬರ್ಬೇಕು? ಎಲ್ಲವೂ ಆಯ್ತು. ಮೂವ ನಲವತ್ತು ನಿಮಿಷ ಮಾತಾಡ್ಬಿಟ್ಟು ನಮ್ಮನ್ನ ಹೊರಗೆ ಕಳ್ಸಿದ್ರು. ಆ ಏನೋ ಕನ್ವಿನ್ಸ್ ಆಗಿದ್ದಾರೇನೋ, ಒಳಗ್ ಕರೆದು ನಮಗೆ ಸರ್ಟಿಫಿಕೇಟ್ ಕೊಡ್ತಾರೇನೋ ಅಂತಂದ್ರೆ ಒಳಗ್ ಕರೆದು ಹೇಳ್ದಂತಹ ಜೀವ. ನಾನು ಯಶವಂತ್ ಅವ್ರ ಮೇಲೆ ನಾನು ಮಾತಾಡ್ತಾ ಇಲ್ಲ. ಯಶವಂತ್ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತಂದ್ರೆ ನಾಲ್ಕು ಜನ ಮೆಂಬರ್ಸ್ ಏನಿದ್ದಾರೆ ಅವರು ಒಪ್ಕೋತಾ ಇಲ್ಲ. Kindly go for refusal, kindly accept the refusal, kindly go for the revising, kindly go for the revising. He has repeated this word literally for six times. ಆಗ ನಾನೇನು ಅನ್ಕೋಬೇಕು? ಅದು ದೇವರ ವರ ಅಂತ ಅನ್ಕೊಳ್ಳ, ಇಲ್ಲ ಅವ್ರ ಬಾಯಿಂದ ಇಂಡೈರೆಕ್ಟ್ ಆಗಿ ಬರ್ತಾ ಇರೋ ಪದ ಅಂತ ಅನ್ಕೊಳ್ಳ? ಸರ್, ನಾಲ್ಕು ಸಿನಿಮಾ ನನ್ನ ಜೀವನದಲ್ಲಿ ಬ್ಯಾನ್ ಆದಾಗಲೂ ಕೂಡ ನಾನು ಇಷ್ಟು ಇದು ಮಾಡಲಿಲ್ಲ. ಆದರೆ ಈ ಸತಿ ಫಸ್ಟ್ ಟೈಮ್ ನನ್ನ ದುಡ್ಡು ಹಾಳಾಗೋದ್ರೂ ಚಿಂತೆ ಇಲ್ಲ, ಹೋಗೋಣ ರಿವೈಸಲ್ಗೆ ಏನಾಗುತ್ತೋ ನೋಡೋಣ ಅಂತ ಹೇಳಿ ಬಾಂಬೆ ರಿವಿಷನ್ ಇದಕ್ಕೆ ನಾವು ಒಪ್ಕೊಂಡೆ ಸರ್. ಅದರಲ್ಲಿ ಸಿಕ್ಕಾಕೊಂಡು ಜೀವ ಇದು. ನಾವು ಹೋಗಿದ್ದ ಜಾಗಕ್ಕೆಲ್ಲ ಒಪ್ಕೋತಾ ಬರ್ತಾ ಇದ್ದ ಜೀವ ಇದು. ಸರಿ, ಅದನ್ನು ಒಪ್ಕೊಂಡ್ವಿ, ಹೊರಗಡೆ ಬಂದ್ವಿ. ಎಲ್ಲ ಆಗೋದ್ಮೇಲೆ ನನ್ನ ಕೈ ಸೈ ಸೈನ್ ಮಾಡಿಸ್ಕೋತಾರೆ, ರೆಫ್ಯೂಸ್ಡ್. ಅಣ್ಣಯ್ಯ ರೆಫ್ಯೂಸ್ಡ್ ಅಂತ ಸೈನ್ ಹಾಕ್ಸ್ಕೋತಾರೆ. ಡನ್, ಹೊರಗೆ ಬಂದ್ಬಿಟ್ವಿ. ಸರ್, ಈಗ ನಾವು ಬಾಂಬೆಗೆ ಹೋಗ್ಬೇಕಲ್ಲ, ಯಾವಾಗ ಸರ್ ಕಟ್ಟಬೇಕು? ನಾಳೆ ಕಟ್ಟಿದ್ರೆ ನಾಳೆನೇ ಆಗೋಗುತ್ತೆ. ಡನ್, ಫಿನಿಶ್. ಹೊರಗೆ ಬರ್ಬೇಕಾದ್ರೆ ನಮ್ಮ ಜೇಬಲ್ಲಿ ಸರ್ ಒಂದು ರೂಪಾಯಿ ಇಲ್ಲ ಸರ್.
ಹೊರಗೆ ಬರ್ತೀವಿ, ಮಾರನೇ ದಿವಸ ದುಡ್ಡು ಎಷ್ಟಾಗತ್ತೆ ಅಂತ ಕೇಳ್ತೀವಿ, ತಿರ್ಗಾ ಅರವತ್ತು ಸಾವಿರ ಕಟ್ಟಿ ಅಂತಾರೆ. ಬರ್ತೀವಿ ಸರ್, ಧೈರ್ಯ ತೊಗೊಂಡು ಬಂದ್ವಿ ಸರ್. ನನಗೆ ಸಹಾಯ ಮಾಡಿದಂತಹ ಧನರಾಜ್ ಅವ್ರ ಹತ್ರ ಹೋಗ್ಬೇಕು ಅಂತ ಕೋಗಿಲೆ ಕ್ರಾಸಿಗೆ ಓಡೋಗ್ತೀನಿ ಸರ್. ತಿರ್ಗಾ ಅದೇ ನಿರ್ಮಾಪಕನ ಹತ್ರ ಹೋಗಿ ಕೈ ಚಾಚ್ಬೇಕಾ ನಾನು? ಬೈದು ಬಿಟ್ರೆ ಅಲ್ಲಿಂದ ಗಾಡಿ ತಿರುಗಿಸ್ಕೊಂಡು ನನ್ನ ಸ್ನೇಹಿತನ ಹತ್ರ ಬರ್ತೀನಿ sir, B T M layout. ಬರುವಾಗ ರಾತ್ರಿ ಹತ್ತುವರೆ ಸರ್. ಹತ್ತುವರೆಯಿಂದ ರಾತ್ರಿ ಹನ್ನೆರಡುವರೆವರೆಗೂ ಎಂಟು ಪರ್ಸೆಂಟಾ ಪರವಾಗಿಲ್ಲ, ಹತ್ತು ಪರ್ಸೆಂಟಾ ಪರವಾಗಿಲ್ಲ, ನಾಳೆ ಕಟ್ಬಿಟ್ರೆ ಪ್ರವೀಣ ನಾಡಿದ್ದು ನೋಡ್ಬಿಡ್ತಾರೆ ಅಂತ ಗುರುಗಳೇ, ನೀವು ಶುಕ್ರವಾರ ಕಟ್ಟಿ ನೋಡ್ಬಿಡ್ತಾರೆ. ಎಲ್ಲ ಆದ್ಮೇಲೆ ಗುರುಗಳೇ ಸತ್ಯ ಮಾಡಿ ಹೇಳ್ತೀನಿ, ದುಡ್ಡು ಸಿಗ್ಲಿಲ್ಲ ವಾಸಣ್ಣ. ಬರ್ತಾ ಇರ್ಬೇಕಾದ್ರೆ.